ನಮಸ್ಕಾರ, News Eleven Karnataka ಕ್ಕೆ ಸ್ವಾಗತ. ನಾನು ತಾನಮ್ಮ.
ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರನ್ನು ಉಚ್ಚಾಟನೆ ಕ್ರಮ ವಿರೋಧಿಸಿ ಪಂಚಮಸಾಲಿ ಸಮಾಜದಿಂದ ಆಕ್ರೋಶ ಹೊರಹಾಕಲಾಯಿತು. ಇಂದು ನಗರದ ಗಾಂಧಿ ವೃತ್ತದಲ್ಲಿ ಜಮಾಯಿಸಿದ ನೂರಾರು ಪಂಚಮಸಾಲಿ ಸಮಾಜದ ಮುಖಂಡರು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರವರ ಭಾವಚಿತ್ರಕ್ಕೆ ಚಪ್ಪಲಿಗಳಿಂದ ಹೊಡೆದು ಧಿಕ್ಕಾರದ ಘೋಷಣೆ ಕೂಗಿದ್ರು. ನಂತರ ಅವರ ಭಾವಚಿತ್ರವನ್ನು ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಅವರ ಭಾವಚಿತ್ರವನ್ನ ತುಳಿದು ಅಸಮಾಧಾನ ತೋಡಿಕೊಂಡರು. ನಂತರ ಮಾನವ ಸರಪಳಿ ರಚಿಸಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಉಚ್ಚಾಟನೆ ಮಾಡುವುದರಿಂದ ಇವತ್ತು ಅವರೆಲ್ಲ ಅಭಿಮಾನಿಗಳು ಕೂಡಿಕೊಂಡು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಯಾತಕ್ಕಾಗಿ ಎಂದರೆ ಈ ಪ್ರತಿಭಟನೆ ನಮ್ಮ ಸಮಾಜದ ನಾಯಕರಿಗೆ ಬಹಳ ಅನ್ಯಾಯವನ್ನು ಬಿಜೆಪಿ ಪಕ್ಷ ಮಾಡಿ ಇದರ ಹಿಂದೆ ನಮ್ಮದೇ ರಾಜ್ಯದ ಅಪ್ಪ ಮಕ್ಕಳೆನಿಸಿಕೊಂಡಂತ ಬಿ ವೈ ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರ ಕಾರಣದಿಂದ ಈ ಉಚ್ಚಾಟನೆಯನ್ನು ನಡೆದಿದ್ದು, ಸಮಸ್ತ ಎಲ್ಲ ಅವರ ಅಭಿಮಾನಿಗಳು ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಸುನೀಲ್ ಸರ್ ಇಲ್ಲ, ಈ ಕಡೆ ಒತ್ತನ ಹತ್ರ ಸುನೀಲ್ ಸರ್ ನಿಮಗೆ ಒತ್ತನ ಹತ್ರ ಬೇರೆ ಇದ್ರ ಒತ್ತನ.
ಬಿಜಾಪುರ ನಾಗರಿಕರ ಹಲೋ,
ಏ ಸುಮಾ, ಸ್ವಲ್ಪ
ನಿನ್ನೆ ನಡೆದ
ಏ ಒಂದ್ ಸ್ವಲ್ಪ ಸರಿ ಅಣ್ಣ. ಏ
ನಿನ್ನೆ ನಡೆದ ಘಟನೆಯಿಂದ ಬಿಜಾಪುರದಲ್ಲಿ ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತಿ ಕುಟುಂಬ ರಾಜಕಾರಣ ಬೇಡ, ಭ್ರಷ್ಟಾಚಾರ ಮುಕ್ತ ರಾಜ್ಯ ಆಗಬೇಕು, ಭ್ರಷ್ಟರಿಗೆ ಅವಕಾಶ ಕೊಡಬಾರದು ಅನ್ನುವಂತ ಧ್ವನಿ ಎತ್ತಬೇಕು.
ಬ್ಯಾನರ್ ನಿಲ್ಸುತ್ತ ಹೋಗ್ಬೇಕು. ಇದನ್ನ ಬ್ಯಾನರ್ ನಿಲ್ಸುತ್ತ ಹೊರಗೆ.
ಮತ್ತೆ ಬಂದಪ್ಪ.
ಹಿಂದೂ ನಾಯಕನಿಗೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಪ್ರಯುಕ್ತವಾಗಿ ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆ ಪ್ರತಿಭಟನೆ ಕೆಲವೇ ಕೆಲವು ಗಂಟೆಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ಬಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೀನಿ. ಇದು ಏನು ತೋರಿಸ್ಕೊಡ್ತಾ ಇದೆ ಅಂದ್ರೆ ಬಸನಗೌಡ ಮತ್ತು ಭ್ರಷ್ಟಾಚಾರ ಮುಕ್ತ ಇರ್ಬೇಕಂತ ಹೇಳ್ತೀರಿ. ಬಸನಗೌಡರು ಏನ್ ಕೇಳಿದ್ರು? ಅವರು ಕೇಳಿದ್ದೆ ಅದೇ ಉದ್ದೇಶ, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ನಮ್ಮ ಪಕ್ಷದಲ್ಲಿ ಕುಟುಂಬಶಾಹಿ ರಾಜಕಾರಣ ಆಗಬೇಕು, ನಿಲ್ಲಬೇಕು, ನಮ್ಮಲ್ಲಿ ಇರತಕ್ಕಂತ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳಿಗೆ ನಾವು ಆಶ್ರಯವಾಗಿ ನಿಲ್ಲಬೇಕು, ಹಿಂದುತ್ವದ ಪರವಾಗಿ ಸರ್ಕಾರ ನಡಿಬೇಕಂತ ಹೇಳಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮತ್ತು ಬಸನಗೌಡ ಪತ್ನಿ ಯತ್ನಾಳ್ ಅವರ ಅಭಿಮಾನಿ ಬಳಗದಿಂದ ಸಿದ್ದೇಶ್ವರ ಗುಡಿಯಿಂದ ಇಲ್ಲಿ ತನಕ ನಾಳೆ ಪ್ರತಿಭಟನೆ ಇದೆ. ನಾಳೆ ಎಲ್ಲ ಹಿಂದೂ ಸಾಮ್ರಾಜ್ಯ ಹೃದಯವಂತರು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಿದ್ದೇಶ್ವರ ಗುಡಿ ಹತ್ರ ನಾಲ್ಕು ಗಂಟೆ ನಾಲ್ಕೂವರೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ.
ಸಿಬ್ಬಂದಿ ಹಾ ಹಾ ಏನ್ ಬರತೈತಿ ಮತ್ತ ಮೂರ್ತಿ?
ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಸಮಾಜ ಎಲ್ಲ ಹಿಂದೂ ಸಮಾಜಗಳು ಕೂಡಿ ಒಕ್ಕಟ್ಟಾಗಿ ಹೋರಾಟವನ್ನ ಮಾಡಿ ವಿಜಯೇಂದ್ರ ಮತ್ತು ಅಪ್ಪ ಮಕ್ಕಳದು ಏನು ಕುತಂತ್ರ ನಡೆದದ, ಕುತಂತ್ರನ ಬಯಲಿಗೆ ಎಳೆದಿದ್ದಕ್ಕನೇ ಇದು ಪನಿಷ್ಮೆಂಟ್ ಅವ್ರಿಗೆ. ಕುತಂತ್ರ ನಮ್ಮ ಪಕ್ಷದ ನಿಷ್ಠೆ ಪ್ರ ಇದು ಕಾನೂನು ಇದ್ರ ಪ್ರಕಾರ, ನಿಯಮದ ಪ್ರಕಾರ ಭ್ರಷ್ಟ ರಹಿತರ ಇರಬೇಕು, ಕುಟುಂಬ ರಹಿತ ರಾಜಕಾರಣ ಇರಬೇಕು. ಇವಿ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರ ಅದಕ್ಕೆ ಅವ್ರ ಮ್ಯಾಗ ಪನಿಷ್ಮೆಂಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಇದು ಎಲ್ಲರಿಗೂ ಇಡೀ ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಎಂ ಎಲ್ ಎಗಳಿಗೂ ಎಲ್ಲಾ ವಿಷಯ ಗೊತ್ತದ, ನಮ್ಮ ಪಕ್ಷದ ಅರವತ್ತಾರು ಮಂದಿಗೂ ಗೊತ್ತದ. ಆದ್ರ ಅವರಲ್ಲಿ ಆತ್ಮ ಧೈರ್ಯ ಇಲ್ಲ ಮಾತಾಡ್ಲಕ್. ಏನ್ ಮಾತಾಡಿದ್ರೆ ಏನ್ ಆಕತ್ತೋ ಏನ್ ಸುದ್ದಿಯೋ ಅದೆಲ್ಲ ಬಸನಗೌಡರು ಒಬ್ಬರ ಮಾತಾಡೋರು, ಅವ್ರಿಗೆ ಧೈರ್ಯ ಐತಿ ಅಂತ ಹೇಳಿ ಎಲ್ಲಾರು ಒಳಗಿಂದ ಒಳಗೆ ಮಿಡುಕ್ತಾರ. ಅದು ಇದು ಎಷ್ಟು ದಿವಸ ಹೋಗೋದು ಹಿಂಗೆ? ಎರಡು ವರ್ಷ ಆಯ್ತು ಇದೇ ನಡೆದದ. ಮ್ಯಾಗಿನವರು ಕಣ್ಣು ಮುಚ್ಕೋತಾರ, ಗೊತ್ತಾಗೋದಿಲ್ಲ ಈ ವಿಷಯ ಎಲ್ಲ. ಎದ್ರ ಸಲುವಾಗಿ ಹೋರಾಟ? ಭ್ರಷ್ಟರ ಕೈಯಾಗ ಅಧಿಕಾರ ಕೊಡಬೇಡ್ರಿ. ಭ್ರಷ್ಟರ ಅವರೇ ಅಪ್ಪ ಮಕ್ಕಳನ್ನ ಸಂಬಂಧಿಕರನ್ನ ಎಲ್ಲ ಇನ್ವಾಲ್ವ್ ಮಾಡಿ ಉಳಿದ ಕಾರ್ಯಕರ್ತರಿಗೆ ಅವಕಾಶ ಕೊಡ್ರಿ, ನಿಷ್ಠೆಯಿಂದ ಕೆಲಸ ಮಾಡ್ಲಕ್ಕ ಅವಕಾಶ ಕೊಡ್ರಿ ಅಂತ ಕೇಳಿದ್ದು ತಪ್ಪ.
ಏನ್ ಬೇಕಾದ್ದು ದಿವಾಳಿ ಮಾಡ್ಯಾರ, ಎಲ್ಲರಿಗೂ ಗೊತ್ತಿದ್ದದ, ಅಂಕಿ ಸಂಖ್ಯೆ ಗೊತ್ತಿದ್ದದ. ಇವನ ಎಂತ ಎಂತ ಸಾಯಿ ಹೋತ ಸಾಯಿ ಹೆಣದಂದ ಬಾಯ ದುಡ್ಡು ಸಹಿತ ತ- ತಿಂದಾರ. ಇವೆಲ್ಲ ಗೊತ್ತಿದ್ರು ಸಹಿತ ಹೇಳಕ್ ಯಾರಿಗೂ ಬಾಯಿಲ್ಲ. ಅದನ್ನು ಇವರು ಒಬ್ರು ಧೈರ್ಯವಾಗಿ ಹೇಳಿದ್ದು ತಪ್ಪ. ಅದಕ್ಕೆ ಈ ಕಾರಣದಿಂದ ಇನ್ನ ಈಗ ರಾಜ್ಯದ ತುಂಬಾ ರಾಜ್ಯ ಇಡೀ ರಾಜ್ಯನೇ ಹೊತ್ತಿ ಉರಿಲಕತ್ತದ. ಇದನ್ನ ಇಮಿಡಿಯೇಟ್ ಇವತ್ತ ಇಮಿಡಿಯೇಟ್ ಈಗಿಂದೀಗ ಇವ್ರು ತೋತ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದನ್ನ ವಾಪಸ್ ತಕೊಳ್ಳೋದೇ ಇದ್ರ ನಾಳೆ ಇದಕ್ಕಿಂತ ವಿಕೋಪ ಆಕದ. ದಿನಕ್ಕೆ ದಿನ ಎರಡು ಮೂರು ದಿವಸನಾಗ ಯಾವ ಗುರಿ ಮುಟ್ಟಬೇಕು ಅಲ್ಲಿ ಮುಟ್ತದ.
ಇವತ್ತೇನು ಪ್ರತಿಭಟನೆ ಮಾಡಕತ್ತಿದ್ದಾರೆ.
ಆ
ಈಗ ಈಗ ಅವ್ರು ಶ- ಶಾಸಕರು ವಾಪಸ್ ಒಳ್ಳೆ ಬಿಜೆಪಿನ ಕೊಡಿಲ್ಲ, ಮುಂದೆ ನಿಮ್ ನಡು
ಏನ್ ಮಾಡುದು?
ಒಳ್ಳೆಯವರು ಉಚ್ಚಾಟನೆ ಮಾಡಿರಲ್ಲ, ಒಳ್ಳೆ ಪಾರ್ಟಿದಾಗ ಸೇರ್ಪಡೆ ಮಾಡಿಲ್ಲ.
ಹಾ, ಅದು ಎಲ್ಲ ನಾವು ಪ- ಸಂಘಟನೆ ಕೂತು ಚರ್ಚೆ ಮಾಡಿ ಮುಂದೆ ಏನ್ ಕ್ರಮ ತಗೋಬೇಕು ಅನ್ನೋದು ನಮ್ಮ ಹಿರಿಯರು ಅದಾರ, ಸಂಘಟಕರು ಅದಾರ, ಎಲ್ಲ ಅವ್ರ ಜ- ಜೊತೆ- ಜೊತೆಗೆ ಹೋರಾಟ ಮಾಡಿದವ್ರು ಅದಾರ. ಎಲ್ಲ ಕೂತು ಒಂದೆರಡು ದಿವಸದೊಳಗೆ ಅದ್ರ ಬಗ್ಗೆ ನಾವು ಸು- ಎಲ್ಲ ಕಾರ್ಯಕ್ರಮ ನಿರೂಪಣೆ ಮಾಡ್ತೀವಿ, ಹೇಳ್ತೀವಿ. ಇವತ್ತ ಈ ಹೋರಾಟ ಮಾಡಿ ಕ- ಸರ್ಕಾರ ಕೇಂದ್ರಕ್ಕೆ ಎಚ್ಚರಿಕೆ ಕೊಡುವುದು, ಇದು ವಾಪಸ್ ಮಾಡದೇ ಇದ್ರೆ ಅನಾಹುತ ಆಕ್ಕದ, ಪಕ್ಷ ಸರ್ವನಾಶ ಆಕ್ಕದ. ಪಕ್ಷಕ್ಕೆ ಈಗ ಅರವತ್ತಾರು ಬಂದಿದ್ದು ಹೋಗಿ ಆರಕ್ಕೆ ಬರ್ತದ, ಆರು ಸಹಿತ ಬರೋದು ಗೆ- ಇದು ಎಲ್ಲ ಈ ನಮೂನಿ ಇಷ್ಟೆಲ್ಲ ಐತಿ. ಅದಕ್ಕ ಮುಂದ ಹಾ ಅಪ್ಪ ಮಕ್ಕಳದ ಆಟ ನಿಲ್ಲಬೇಕು. ನೋಡ್ತಿರ್ಲ ಇಡೀ ರಾಜ್ಯದೊಳಗೆ ಏನಾದ್ರು ಅದ್ ಬಿಟ್ರೆ ಮತ್ತೇನದ? ಅದು ಬಿಟ್ರೆ ಏನದ? ಅಪ್ಪ ಮಕ್ಕಳು ಎಲ್ಲ ಹೋಗಿ ಕರಪ್ಟ್ ಕರಪ್ಟ್ ಕರ ರೊಕ್ಕ ತಿಂದಾರ, ಕೊಡ್ತಾರ ಇಲ್ಲ.
ಇದು ಪಾರ್ಟಿ ಉಚ್ಚಾಟನೆ ಮಾಡೋದು ಬಸನಗೌಡ ಅವರ ಹಿಂದ್ಗಡೆ ಅಪ್ಪ ಮಕ್ಕಳ ಏನು ಕೈವಾಡಿದೆ?
ನೂರಕ್ಕೂ ನೂರು
ನೂರಕ್ಕೆ ನೂರ ಅದೇ ಕೈವಾಡ ಐತಿ.
ನೂರಕ್ಕೂ ನೂರು ಅಡ್ಜಸ್ಟ್ಮೆಂಟ್ ಆಗ್ಲಾರ್ದಕ್ಕೆ ಇದೆಲ್ಲ. ಇವರು ಅಡ್ಜಸ್ಟ್ಮೆಂಟ್ ಹಾಕೊಂಡು ಹೋಗಿದ್ರಂದ್ರೆ ಇವರು ಒಂದು ಅಧಿಕಾರದಾಗ ಇರ್ತಿದ್ದು. ಅಡ್ಜಸ್ಟ್ಮೆಂಟ್ ಆಗ್ಲಾರ್ದಕ್ಕೆ ಇದೆಲ್ಲ.
ತಮ್ಮ ಹೆಸರು ಹೇಳ್ರಿ ಅಧ್ಯಕ್ಷ ಸಂಪೂರ್ಣ.
ಆ ಎಂ ಎಸ್ ರುದ್ರಗೌಡ್ರು, ಮಾಜಿ ವ- ದ್ರಾಕ್ಷ ದ್ರಾಕ್ಷಿ ಮಂಡಳಿ ಅಧ್ಯಕ್ಷರು.
ತಮ್ಮ ಹೆಸರು ಹೇಳ್ರಿ ಸಂಪೂರ್ಣ.
ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮತ್ತು ಅವರ ಅಭಿಮಾನ ಬಳಗದಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯ ಮೂಲ ಉದ್ದೇಶ ಅಂದ್ರೆ ನಿನ್ನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಕಾರಣಕ್ಕಾಗಿ. ಈಗ ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡಿದಂದು ಎಲ್ಲರಿಗೂ ಯಕ್ಷ ಪ್ರಶ್ನೆ ಕಾಣ್ತಾ ಇದೆ. ನಮ್ಮ ಭಾರತೀಯ ಜನತಾ ಪಕ್ಷದ ಅಧಿಕಾರದ ತತ್ವ ಏನ್ ಹೇಳ್ತಾ ಇದೆ ಅಂದ್ರೆ, ಕುಟುಂಬಶಾಹಿ ರಾಜಕಾರಣ ಇರಬಾರ್ದು ಮತ್ತು ಭ್ರಷ್ಟಾಚಾರ ರಹಿತ ಹಿಂದುತ್ವದ ಪರವಾಗಿರ್ಬೇಕಂತ ನೀವೆಲ್ಲರೂ ಹೈಕಮಾಂಡ ಮತ್ತು ಇಲ್ಲಿರ್ತಕ್ಕಂಥ ರಾಜ್ಯದ ನಾಯಕರು ಹೇಳ್ತಿದ್ರಿ. ಬಸನಗೌಡರು ಏನ್ ಮಾತಾಡಿದ್ರು? ಕುಟುಂಬ ರಾಜಕಾರಣ ಇರಬಾರ್ದು, ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬೇಕು ಮತ್ತು ಹಿಂದೂಗಳ ಪರವಾಗಿ ನಮ್ಮ ಸರ್ಕಾರ ಇರ್ಬೇಕಂತ ಹೇಳಿದ್ರು ಅವರು. ಇದರಲ್ಲಿ ಏನ್ ತಪ್ಪಿದೆ? ಅವ್ರು ಯಾವತ್ತಾದ್ರೂ ಪಕ್ಷದ ವಿರೋಧವಾಗಿ ಮಾತಾಡಿದಾರಾ? ಇಲ್ಲ. ಅವ್ರು ಮಾತಾಡಿದ್ದು ಕುಟುಂಬ, ಅಪ್ಪ ಮಕ್ಕಳ ಪಕ್ಷ, ಅಪ್ಪ ಮಕ್ಕಳ ಪಕ್ಷ ಆಗ್ಬಾರ್ದು, ಭ್ರಷ್ಟಾಚಾರ ಆಗ್ಬಾರ್ದು, ಹಿಂದೂಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ಕೆ ಇವತ್ತು ಅವ್ರಿಗೆ ಶಿಕ್ಷೆ ಏನ್ ಕೊಟ್ಟಿದ್ದೀರಿ ನೀವು? ಪಕ್ಷದಿಂದ ಆರು ವರ್ಷ ಉಚ್ಚಾಟನೆ ಮಾಡಿದ್ರ.
ಆದ ಕಾರಣ ನಾವು ನಾನೊಬ್ಬ ಅಖಿಲ ಭಾರತ ಲಿಂಗಾಯತ ಪಂಚಸೇನೆಯ ರಾಷ್ಟ್ರೀಯ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಇವಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಹೊಂದಿದ್ದೇವೆ ನಾವು ಪಂಚಮಸಾಲಿ. ಹಾಗೆ ನಾವು ಬರೀ ಪಂಚಮಸಾಲಿಯರು ಕರ್ನಾಟಕ ರಾಜ್ಯದಲ್ಲಿ ಇಲ್ಲ, ಪಕ್ಕದ ಆಂಧ್ರದಲ್ಲಿದ್ದೇವೆ, ತಮಿಳುನಾಡಲ್ಲಿದ್ದೇವೆ, ಕೇರಳದಲ್ಲಿದ್ದೇವೆ, ಮಹಾರಾಷ್ಟ್ರದಲ್ಲಿದ್ದೇವೆ. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ರಾಜ್ಯದ ಹಿಂದೂ ನಾಯಕ ಅಲ್ಲ, ಇಡೀ ದೇಶದ ಹಿಂದೂ ನಾಯಕ. ಅಲ್ಲಿ ಕೂಡ ಮುಂದೆ ಬರ್ತಕ್ಕಂತ ದಿನಮಾನದಲ್ಲಿ ಇವ್ರನ್ನೇನು ಉಚ್ಚಾಟನೆ ಮಾಡಿರಲ್ಲ, ಅದನ್ನ ಅನುಭವಿಸ್ಬೇಕಾಗತ್ತೆ. ನೀವು ಹೈಕಮಾಂಡಕ್ಕೆ ನಾವು ಎಚ್ಚರಿಕೆ ಗಂಟೆ ಕೊಡ್ತಾ ಇದೀನಿ ಇವತ್ತು. ಇದು ನಾವೇನ್ ಕೇಳ್ಕೊತಾ ಇಲ್ಲ, ಗೋದರಿತಾ ಇಲ್ಲ, ನಾವು ಭಿಕ್ಷೆ ಕೇಳ್ತಾ ಇಲ್ಲ. ಅವ್ರನ್ನ ನೀವು ತಗೊಳ್ಳೋದ್ರಿಂದ ನಿಮಗ ಲಾಭ ಇದೆ. ಪಕ್ಷದಿಂದ ಉಚ್ಚಾಟನೆ ಮಾಡೋದ್ರಿಂದ ಬಸನಗೌಡರಿಗೆ ವೈಯಕ್ತಿಕ ಏನೂ ಲಾಸ್ ಇಲ್ಲ, ನಾ ಭಾರತೀಯ ಜನತಾ ಪಕ್ಷಕ್ಕೆ ಲಾಸ್ ಇದೆ. ಆದ ಕಾರಣ ಮುಂದೆ ನಾಳೆ ಹೊತ್ತುಂಟ್ರೆ ಜಡ್ ಪಿ ಟಿ ಪಿ ಬರ್ತಾವು. ಆಗದ ಅದನ್ನ ಯೋಚನೆ ಮಾಡಿಕೊಂಡು ನೀವು ಕೊಟ್ಟಂತ ಅವ್ರಿಗೇನು ಉಚ್ಚಾಟನೆ ಒಂದು ಲೆಟರ್ ಕೊಟ್ಟಿರಲ್ಲ, ಅದು ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ನೀವು ಅವ್ರನ್ನ ವಾಪಸ್ಸು ಇದಕ್ಕೆ ತಗೋಬೇಕು, ಏನು ಭಾರತೀಯ ಜನತಾ ಪಕ್ಷಕ್ಕೆ ತಗೋಬೇಕು. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವತ್ತೂ ನನ್ನೇ ಅಧ್ಯಕ್ಷ ಮಾಡ್ರಿ ಅಂತ ಎಲ್ಲಿ ಹೇಳಿಲ್ಲ. ಅವರು ನೀವು ಕುಟುಂಬ ನಿರ್ಮೂಲನೆ ಆಗ್ಬೇಕು, ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಇರಬಾರ್ದು ಅಂತ ವ್ಯಕ್ತಿನ ಸಾಮಾನ್ಯ ಯಾರನ್ನಾರ ಮಾಡ್ರಿ, ಒಬ್ಬ ಹಿಂದೂನು ಮಾಡ್ರಿ ಅಂತ ಹೇಳ್ಯಾರ. ನಾನೇ ಏನದ ಅಧ್ಯಕ್ಷ ಆಗ್ಬೇಕು, ನಾನೇ ಮುಂದೆ ಮುಖ್ಯಮಂತ್ರಿ ಆಗ್ಬೇಕಂತ ಯಾವತ್ತೂ ಕೇಳಿಲ್ಲ ಅವರು. ಅವರು ಹೋರಾಟ ಮಾಡ್ತಕ್ಕಂಥದ್ದು ಒಂದೇ ಒಂದು, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ಬೇಕಾದ್ರೆ ಒಬ್ಬ ಸರಳ, ಸ್ವಾಭಾವಿಕ, ಭ್ರಷ್ಟಾಚಾರ ರಹಿತ ಹಿಂದೂ ನಾಯಕನನ್ನ ನೀವು ಅಧ್ಯಕ್ಷ ಮಾಡ್ಬೇಕಂತ ಅವ್ರು ಕೇಳ್ಕೊಂಡಿದ್ದಾರೆ ಅಷ್ಟೇ. ಮತ್ತು ಮತ್ತೊಂದು, ಈಗ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹದಿನಾರು ಸಾವಿರ ಎಕರೆ ವಕ್ಫ್ ಆಸ್ತಿ ಆಗಿತ್ತು. ವಕ್ಫ್ ಆಸ್ತಿಯನ್ನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹೋರಾಟ ಮಾಡಿ ವಕ್ಫ್ ಆಸ್ತಿ ಅಂದ್ರೆ ಏನು, ಅವ್ರು ಹೆಂಗ ಇದು ತಗೋತಾ ಇರೋ ವಕ್ಫ್ ಆಸ್ತಿ ಅಂತ ಅವ್ರು ಏನದ ಈ ರಾಜ್ಯಕ್ಕೆ ನಮ್ಮ ಹಿಂದೂಗಳಿಗೆ ತಿಳಿಸಿಕೊಟ್ಟಂತ ಏಕೈಕ ವ್ಯಕ್ತಿ ಅಂದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ನಮ್ಮ ಜಗದಂಬಿಕಾ ಪಾಲ್ ಅವರು ಈ ವಕ್ಫ್ ಆಸ್ತಿಯ ಅಧ್ಯಕ್ಷರು, ಅವರು ಕೂಡ ಕೊಟ್ಟರು. ಬಸನಗೌಡ ಪಾಟೀಲ್ ನೇತೃತ್ವದ ಟೀಮ್ ಏನು ವಕ್ಫ್ ಆಸ್ತಿ ಬಗ್ಗೆ ಹೋರಾಟ ಮಾಡಿತ್ತಲ್ಲ, ಅದ್ರ ಬಗ್ಗೆ ಪ್ರಶಂಸೆ ಮಾಡಿ ನೀವು ಮಾಡಿದ ನೀವು ಮಾಡಿದ ಒಳ್ಳೆಯ ಕೆಲಸ ಇಡೀ ದೇಶದಲ್ಲಿ ಇರ್ತಕ್ಕಂತ ಹಿಂದೂಗಳ ಒಂದು ಉಳಿವಿಗಾಗಿ ಹೋರಾಟ ಮಾಡಿದ್ದು, ನೀವು ಇಡೀ ಹಿಂದೂಗಳ ಮಠಮಾನ್ಯರ ಶಾಲೆ ಕಾಲೇಜುಗಳ ಆಸ್ತಿಗಳನ್ನು ಉಳಿಸಲಿಕ್ಕೆ ಹೋರಾಟ ಮಾಡಿದ್ದು, ಒಳ್ಳೆಯ ಹೋರಾಟ ಮಾಡಿದ್ರಂತೇಳಿ ಜಗದಂಬಿಕಾ ಪಾಲ್ ಅವರು ಕೂಡ ಇವರಿಗೆ, ಇವರ ಟೀಮಿಗೆ ಆ ರಮೇಶ್ ಜಾರಕಿಹೊಳಿ ಇರಬಹುದು, ಲಿಂಬಾವಳಿ ಇರಬಹುದು, ಸಿದ್ದೇಶ ಬಿ ಪಿ ಹರೀಶ್ ಇರಬಹುದು, ಸಂತೋಷ್ ಇರಬಹುದು, ಇವರು ಕುಮಾರ್ ಬಂಗಾರಪ್ಪ ಇರಬಹುದು, ಬಸನಗೌಡರು ಒಳಗೊಂಡಂತ ವಕ್ಫ್ ಹೋರಾಟಕ್ಕೆ ಇವರಿಗೆ ಎಲ್ಲಿಲ್ಲದ ಒಂದು ಶಾಬಾಷ್ಗಿರಿ ಕೊಟ್ಟಂತವ್ರು ಯಾರಂದ್ರೆ ಜಗದಂಬಿಕಾ ಪಾಲ್. ಆದ ಕಾರಣ ಇಂಥ ವ್ಯಕ್ತಿಗಳನ್ನು ಇವತ್ತು ನೀವು ಉಚ್ಚಾಟನೆ ಮಾಡ್ತೀರಾ? ನಿಮಗೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಮತ್ತೊಮ್ಮೆ ಬರೋದು ನಿಮಗೆ ಇಷ್ಟ ಇಲ್ವಾ?
ಏನಂತ ನೀವು ಅವ್ರನ್ನ ಉಚ್ಚಾಟನೆ ಮಾಡಿದ್ದು? ಇವರು ಜನಗಳ ಪ- ಪರವಾಗಿ ಪ್ರಶ್ನೆ ಕೇಳಿದ್ದಕ್ಕ, ಜನಗಳ ಹಿಂದೂಗಳ ಪರವಾಗಿ ಹೋರಾಟ ಮಾಡಿದ್ದಕ್ಕ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಂದದಕ್ಕ, ಅಪ್ಪ ಮಕ್ಕಳ ಎಂದೇ ಪಕ್ಷ ಅನ್ನೋದು ನಿರ್ಮೂಲನೆ ಮಾಡಿ ಅಂದದಕ್ಕ ನೀವು ಯಾವ್ದಕ್ಕಾಗಿ ಮಾಡಿದ್ರಿ? ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇನ್ನು ಎರಡೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಅವ್ರನ್ನ ವಾಪಸ್ ತಗೊಂಡಿದ್ದೆ ಆದ್ರೆ ಈ ರಾಜ್ಯದಲ್ಲಿ ಏನು ಆಗುದಿಲ್ಲ. ಇಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಹಿಂದೂಗಳ ಒಂದು ಬೆಂಕಿ ಹತ್ತಿ ಉರಿ ಉರಿತದೆ. ಆ ಬೆಂಕಿ ಹತ್ತಿ ಉರಿದಕ್ಕೆ ಎಲ್ಲರೂ ಕಾರಣೀಭೂತರು ನೀವೇ ಆಗ್ತೀರಿ ಅಂತ ನಾನು ಕ- ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಡಾಕ್ಟರ್ ಬಸನಗೌಡ ಪಾಟೀಲ್ ನಾಗರಾಳ್ ಹುಲಿ, ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ರಾಷ್ಟ್ರೀಯ ಪಂಚಸೇನಾ ಅಧ್ಯಕ್ಷ.
ಮನಸ್ಸಿಗೆ ನೋವಾಗಿದ್ದು ಕೂಡಲೇ ಅವರನ್ನು ಮತ್ತೆ ಬಿಜೆಪಿ ಸೇರ್ಪಡೆ ಮಾಡಬೇಕು. ಇಲ್ಲ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಪೂರಾ ಬೆಂಕಿ ಹಚ್ಚಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಇಲ್ಲಿ ಹಳ್ಳಿಯಿಂದ ದಿಲ್ಲಿವರೆಗೂ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಬಿಜೆಪಿಯನ್ನ ಉಳಿಗಾಲ ಇಲ್ಲ. ದಯಮಾಡಿ ಹೈಕಮಾಂಡ್ ಅಮಿತ್ ಶಾ ಅವರಿಗೆ ಮನವಿ ಮಾಡ್ತೀವಿ, ಈಗಲೇ ಎಚ್ಚೆತ್ತುಕೊಂಡು ಬಿಜೆಪಿಗೆ ಮರಳಿ ಯತ್ನಾಳ್ ಅವರನ್ನು ತಗೋಬೇಕಂತ ಮನವಿ ಮಾಡ್ತೀವಿ. ಸಂತೋಷ್ ಮುಂಜಾಣಿ, ಪಂಚಸೇನೆ, ವಿಜಯಪುರ ನಗರ ಘಟಕ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News eleven Karnataka. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ.